ಈಗ Kannada Mojo three ಸಿಕ್ಸ್ಟಿಯಲ್ಲಿ quick bits ಸುತ್ತು DeepaJagadeesh ಅವರೊಂದಿಗೆ. ಮೊದಲನೇ ಪ್ರಶ್ನೆ, ಲೈಫ್ನ ಟರ್ನಿಂಗ್ ಪಾಯಿಂಟ್.
ಲೈಫ್ನ turning point I think industry.
ಏನೇನೋ ನೆನ್ಪು ಮಾಡ್ಕೊಂಡು ಒಬ್ಬರೇ ನಗೋದು ಇದೆಯಾ?
ಇದೆ ಇದೆ ಕೆಲವೊಂದು ಸತಿ ಅಂದರೆ ಏನೋ ಒಂದು ಅಂದರೆ ಜೋಕ್ಸ್ ಕೆಟ್ಟದಾಗಿ ಅಥವಾ ತುಂಬ ಕಾಮಿಡಿ ಥರ ಜೋಕ್ಸ್ ಮಾಡಿದಾಗ ನಾನು ಒಬ್ಬಳೇ ನೆನ್ಸ್ಕೊಂಡು ನಕ್ಕಿದ್ದು ಇದೆ.
ಯಾವುದಾದ್ರೂ ರೀಸೆಂಟಾಗಿ ಆ ಥರ ನೆನ್ಸ್ಕೊಂಡು ನಕ್ಕಿದ್ದು ಒಂದನ್ನು ಹೇಳೋದಾದರೆ?
ನೆನ್ಸ್ಕೊಂಡು ನಕ್ಕಿದ್ದು ಆ್ಯಕ್ಚುಲಿ ನಾನು ಅಂದರೆ ಧಾರವಾಡದಲ್ಲಿ ನನ್ನ ಅಣ್ಣನ ಫ್ರೆಂಡ್ಸ್ ಒಂದು ದೊಡ್ಡ ಸರ್ಕಲ್ ಇದೆ. ಸೊ ಯಾವಾಗಲೂ ಅದರಲ್ಲಿ ಒಬ್ಬನು ನನ್ನ ಬ್ರದರ್, ಅಂದರೆ ಬ್ರದರ್ ಅಂತಲೇ ಕರೆಯೋದು ನಾನು ಅವ್ರಿಗೆಲ್ಲರಿಗೂ. ಸೊ ಮೆಲಿಂದ ಅಂತ ಅವ್ನಿಗೆ ಯಾವಾಗಲೂ ನಾನು ರೇಗಿಸ್ತಿರ್ತೀನಿ, ಕಲರ್ ಕಲರ್ what colour ಅಂತ ಹೇಳಿ. ಸೊ ಅದನ್ನು ಯಾವಾಗಲೂ ಅವ್ನು ನೆನ್ಸ್ಕೊಂಡು ನಗ್ತಿರ್ತೀನಿ ನಾನು.
Okay, so first celebrity crush?
Appu sir.
ನಿಮ್ಮೂರು ಧಾರವಾಡ ಅಂದಾಕ್ಷಣ ನಿಮಗೆ ನೆನಪಾಗೋದೇನು?
ಧಾರವಾಡ ಅಂದ ತಕ್ಷಣ ನೆನಪಾಗೋದು ಫುಲ್ ಗ್ರೀನರಿ ಆ್ಯಂಡ್ ಒಂದು ಟೈ ವಾಕ್ ಅಂತಿದೆ. ಸೊ ಅಲ್ಲಿ ಹೋದರೆ ಫುಲ್ ಒಂಥರ ಗುಡ್ಡ ಬೆಟ್ಟ ಆ್ಯಂಡ್ ಸಂಜೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಫುಲ್ ಆಫ್ ಗ್ರೀನರಿ ಆ್ಯಂಡ್ ಆ ರೋಡ್ಸ್ ಸುತ್ತ ಈ ಕಡೆ ಈ ಕಡೆ ಆ ಕಡೆ ಎಲ್ಲ ಕಡೆ ಫುಲ್ ಗ್ರೀನರಿ ಇರುತ್ತೆ, ತುಂಬ ಗಿಡಗಳಿರುತ್ತೆ. ನಂಗೆ ಅಲ್ಲಿ ಒಂದು ರೈಡ್ ಮಾಡೋಕ್ಕೆ ತುಂಬ ಇಷ್ಟ ನನ್ನ ಫ್ರೆಂಡ್ಸ್ ಜೊತೆ. ಸೊ ಇವಾಗಲೂ ಅದು ನೆನೆಸ್ಕೋತೀನಿ.
ಈಗಲೂ ಮನಸ್ಸಲ್ಲಿ ಉಳಿದಿರೋ ಚಿಕ್ಕಂದಿನ ಒಂದು ನೆನಪು?
ನಾನು ನಮ್ಮ ಮನೆಗೆ ಸ್ಟೆಪ್ಸ್ ಇತ್ತು, ಚಿಕ್ಕ ಚಿಕ್ಕವಳಿದ್ದಾಗ ನಾನು ಸ್ಯಾಂಡಲ್ಸ್ ಹಾಕೊಂಡ್ಬಿಟ್ಟು ಆ ಜಂಪ್ ಮಾಡ್ತಿದ್ದೆ. ಸೊ ಅವಾಗ ಸಡನ್ನಾಗಿ ಬಿದ್ದ ತಕ್ಷಣ ಇಲ್ಲಿ ನನಗೆ ಕಟ್ಟಾಗಿತ್ತು. ಆವಾಗ ನನಗೆ ನೋವಾಗಿದ್ದರಿಂದ ಅಳ್ತಿಲ್ಲ, ನಮ್ಮ ಪಪ್ಪಂಗೆ ಹೇಳಬೇಡಿ ಅಂತ ಅಳ್ತಿದ್ದೆ ನಾನು. ಸೊ ಅದು ನಂಗೆ ಯಾವಾಗಲೂ ಅದೊಂದು ನೆನ್ಪು ಬರುತ್ತೆ. ಆ್ಯಂಡ್ ಯೂಶ್ವಲಿ ಅಂದರೆ ಬಿದ್ದ ತಕ್ಷಣ ನಾನು ಪಪ್ಪಂಗೆ ಹೇಳ್ಬೇಡಿ ಪಪ್ಪಂಗೆ ಹೇಳ್ಬೇಡಿ ಅಂತ ಅಳ್ತಿದ್ದೆ. ಸೊ ಅದೊಂದು ಯಾವಾಗಲೂ ನೆನಪು ಬರ್ತಿರುತ್ತೆ.
ದುಬಾರಿ ಮತ್ತು ಮೆಮೊರೇಬಲ್ ಸೆಲ್ಫಿ ಅಂದರೆ ಯಾವುದು ಅನ್ಸುತ್ತೆ?
I think Sagar ಅವ್ರ ಜೊತೆ ಫಸ್ಟ್ ನಾವಿಬ್ಬರು ಮೀಟ್ ಮಾಡಿ ಅಥವಾ ರಿಲೇಷನ್ಶಿಪ್ಪಲ್ಲಿ ಕಮಿಟ್ ಆದಮೇಲೆ ತೊಗೊಂಡಿರೋ ಒಂದು ಸೆಲ್ಫಿ.
actress ಆಗಿ ನಿಮಗೆ ನೀವೇ ಮಾರ್ಕ್ಸ್ ಕೊಟ್ಕೊಳ್ಳೋದಾದ್ರೆ ಹತ್ತಕ್ಕೆ ಎಷ್ಟು ಮಾರ್ಕ್ಸ್ ಕೊಟ್ಕೋತೀರಿ?
Ten out ten out of ಟೆನ್ನೇ ಕೊಡೋಣ. Self love.
Okay, hmm important.
Yes.
Crazy funny fan moment?
Crazy ಅಂದರೆ ಒಬ್ಬರು ಫ್ಯಾನ್ ಇದ್ದಾರೆ ನಂದು, ಅವರು ಕುಮಟಾ ಕುಮಟಾದವರು. ಅವರು ಪಾಪ ಲಿಟ್ರಲಿ ನನಗೋಸ್ಕರ ಅಂತ ನಮ್ಮ ಮನೆಗೆಲ್ಲ ಗಿಫ್ಟ್ಸ್ ಕಳಿಸಿದ್ರು. ಅಂದರೆ ನನ್ನ ಅಡ್ರೆಸ್ನ ಬೇರೆಯವ್ರ ಬೇರೆಯವ್ರ ಹತ್ರ ತಿಳ್ಕೊಂಡ್ಬಿಟ್ಟು ನನ್ನ ಮನೆಗೆ ಒಂದಿಷ್ಟು ಚಾಕ್ಲೇಟ್ಸ್, ಒಂದಿಷ್ಟು ಲೆಹೆಂಗಾ, ಇಯರಿಂಗ್ಸ್ ಇದೆಲ್ಲ ಕಳಿಸಿದ್ರು. ಸೊ ಅವ್ರ ಆಮೇಲೆ ಅವ್ರ ನನ್ನ ಕ್ರೇಜಿಯೆಸ್ಟ್ ಫ್ಯಾನ್ ಅಂತ ಹೇಳ್ಬೋದು. ಅವ್ರಿಗೆ thank you so much Sylvia ಅವರೇ.
ಫೇವ್ರೆಟ್ sandalwood ಆಕ್ಟರ್ ಮತ್ತು actress?
ಆ್ಯಕ್ಟರ್ ಆಲ್ ಟೈಮ್ ನನಗೆ ಅಪ್ಪು ಸರ್. ಆ್ಯಕ್ಟ್ರೆಸ್ಸಲ್ಲಿ ರಾಧಿಕಾ ಮ್ಯಾಮ್.
ಪತಿ ಸಾಗರ್ ಅವರೊಂದಿಗಿನ memorable trip?
Memorable trip I think Maldives. ನಾವು ಹನಿಮೂನಿಗೆ ಹೋಗಿದ್ವಿ, ಅದೇ ಅನ್ಸುತ್ತೆ.
Okay, thank you.
Thank you. <laughs>